ಸಿಂಕ್ ಒಳಗಡೆ 1 ಟೇಬಲ್ ಸ್ಪೂನ್ ಅಡುಗೆ ಸೋಡಾ ಹಾಕಿ ತಾಮ್ರದ ಚೊಂಬು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಮಸ್ಕಾರ, welcome to my channel. ಇವಾಗ ಒಂದು ಚೊಂಬು ತೊಗೊಂಡಿದ್ದೀನಿ, ತಾಮ್ರದ ಚೊಂಬು ತೊಗೊಂಡಿದ್ದೀನಿ. ಫುಲ್ಲು ಬ್ಲ್ಯಾಕ್ ಆಗಿದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಕಪ್ಪಾಗಿದೆ ಅಂತ. ಇದನ್ನು ಯಾವ ಥರ ಕ್ಲೀನ್ ಮಾಡೋದಂದರೆ, ಕೋಲ್ಗೇಟ್ ಪೇಸ್ಟ್ ತೊಗೊಂಡಿದ್ದೀನಿ. ಸ್ವಲ್ಪ ಪೇಸ್ಟ್ ಹಾಕ್ಕೊಂಡು ಇದನ್ನು ಕ್ಲೀನಾಗಿ ಉಜ್ಕೋಬೇಕು. ನಾನು ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾನು ಒಂದು ಸೈಡು ಫಸ್ಟು ಉಜ್ಜಿಬಿಟ್ಟು ತೋರಿಸ್ತೀನಿ ಫಸ್ಟು ಯಾವ ಥರ ಕ್ಲೀನ್ ಆಗುತ್ತೆ ಅಂತ. ಒಂದು ಸ್ಕ್ರಬ್ಬರ್ ತೊಗೊಂಡಿದ್ದೀನಿ. ಸ್ಕ್ರಬ್ಬರಲ್ಲಿ ಕ್ಲೀನಾಗಿ ಉಜ್ಕೋಬೇಕು, ನೀರೇನು ಹಾಕೋಬಾರ್ದು, ಹಾಗೇ ಉಜ್ಕೋಬೇಕು. ಒಂದು ನಿಮಿಷದಲ್ಲಿ ನೀವು ಕ್ಲೀನ್ ಮಾಡ್ಕೋಬೋದು. ಕಪ್ಪಾಗಿರುವ ತಾಮ್ರದ ಚೊಂಬನ್ನು ನೀಟಾಗಿ ಉಜ್ಕೋಬೋದು. ನಾನು ಫಸ್ಟು ಒಂದು ಸೈಡು ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ ಯಾವ ಥರ ಕ್ಲೀನ್ ಆಗುತ್ತೆ ಅಂತ. ಒಂದು ಸೈಡು ಉಜ್ಜಾದಮೇಲೆ ಇನ್ನೊಂದು ಸೈಡು ತೋರಿಸ್ತೀನಿ ಎಷ್ಟು ಬ್ಲ್ಯಾಕ್ ಆಗಿದೆ ಮತ್ತು ನಾನು ಕ್ಲೀನ್ ಮಾಡ್ಕೊಂಡಿರುವ ಸೈಡು ಎಷ್ಟು ಕ್ಲೀನ್ ಆಗಿದೆ ಅಂತ. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ನಿಮಗೆ ಗೊತ್ತಾಗ್ತಿದೆ. ಒಂದು ಸೈಡಲ್ಲಿ ಕ್ಲೀನ್ ಆಗಿದೆ, ಮತ್ತೊಂದು ಸೈಡಲ್ಲಿ ಹಾಗೆ ಬ್ಲ್ಯಾಕ್ ಆಗಿದೆ. ಇವಾಗ ತೊಳೆದುಬಿಟ್ಟು ತೋರಿಸ್ತಾ ಇದ್ದೀನಿ, ಒಂದು ಸೈಡು ತೊಳೆದುಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನ್ ಆಗಿದೆ ಅಂತ. ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನೋಡಿ. ಇವಾಗ ಒಂದು ಕಡೆ ಫುಲ್ ಬ್ಲ್ಯಾಕ್ ಆಗಿದೆ. ಮತ್ತು ನೀವು ಪೇಸ್ಟ್ ಹಾಕೋಬೇಕು ಅಂತೇನಿಲ್ಲ, ಸ್ಕ್ರಬ್ಬರಲ್ಲಿ ಇರುತ್ತಲ್ಲ ಆ ಪೇಸ್ಟಲ್ಲಿ ನೀವು ಕ್ಲೀನಾಗಿ ಉಜ್ಬೋದು. ಬೇಕು ಅಂದರೆ ನೀವು ಹಾಕೋಬೋದು. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಕ್ಲೀನಾಗಿದೆ ಅಂತ, ಪಳಪಳ ಅಂತ ಹೊಳಿತಾ ಇದೆ. ಕ್ಲೀನ್ ಮಾಡೋದು ಕೂಡ ಈಸಿ. ಸ್ವಲ್ಪ ಪೇಸ್ಟ್ ಇದ್ದರೆ ಸಾಕು, ನಿಮ್ಮನೇಲಿ ಯಾವ ಪೇಸ್ಟ್ ಆದ್ರೂ ಯೂಸ್ ಮಾಡ್ಬೋದು. ಇವಾಗ ನಾನು ಸಿಂಕ್ ತೋರಿಸ್ತಾ ಇದ್ದೀನಿ. ಸಿಂಕಲ್ಲಿ ನಿಮಗೆ ಪಾಚಿ ಕಟ್ಟಿರೋದು, ವೈಟ್ ವೈಟ್ ಪ್ಯಾಚಸ್ ಇರೋದು, ಪಾತ್ರೆಗೆ ತೊಳೆದಿರೋ ಸೋಪೆಲ್ಲ ಹಾಗೇ ಇರುತ್ತೆ. ನಿಮಗೆ ಎಷ್ಟು ಉಜ್ಜಿದ್ರೂ ಕೂಡ ಹೋಗ್ತಾ ಇಲ್ಲ ಅಂದರೆ ಈ ಟಿಪ್ಸನ್ನ ಫಾಲೋ ಮಾಡಿ. ಫಸ್ಟು ನಾನು 1 ಟೇಬಲ್ ಸ್ಪೂನಷ್ಟು ಸೋಡಾನ ಎಲ್ಲ ಕಡೆ ಹಾಕ್ಕೊಳ್ತಾ ಇದ್ದೀನಿ. ಈ ಸಿಂಕ್ ಮೇಲೆ ಎಲ್ಲ ಹಾಕ್ಕೊಳ್ತೀನಿ. ಎಲ್ಲಿ ಜಾಸ್ತಿ ಗಲೀಜಿರುತ್ತೋ ಅಲ್ಲೆಲ್ಲ ಅಡುಗೆ ಸೋಡಾನ ಹಾಕೋಬೇಕು. ನೋಡಿ, ಇವಾಗ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಈ ಥರ ಸ್ಪ್ರೆಡ್ ಮಾಡಿಕೊಂಡ್ರೆ ನಿಮಗೆ ಕ್ಲೀನ್ ಆಗುತ್ತೆ. ಇದನ್ನ ಹಾಕಿ ಬಿಡಬೇಕು ಅಂತೇನಿಲ್ಲ, ಹಾಗೆ ಕ್ಲೀನ್ ಮಾಡ್ಕೋಬೋದು. ಇವಾಗ ವಿನಿಗರ್ ತೊಗೊಂಡಿದ್ದೀನಿ. ಇವಾಗ ನಾನು ಸೋಡಾ ಹಾಕ್ಕೊಂಡಿದ್ದೀನಲ್ಲ, ಅದ್ರ ಮೇಲೆ ವಿನಿಗರ್ನ ಹಾಕೋಬೇಕು. ವಿನಿಗರ್ ಹಾಕಿದ ತಕ್ಷಣ ಸೋಪು ಆ ಥರ ನೊರೆ ಬರುತ್ತೆ, ಆ ಥರ ನೊರೆ ಬರ್ತಾಯಿದೆ ನೋಡಿ, ನಿಮಗೆ ಕಾಣ್ತಾ ಇದೆ. ಇವಾಗ ಇದನ್ನು ಎಲ್ಲ ಕಡೆ ವಿನಿಗರ್ ಹಾಕ್ಕೊಂಡು ಆದಮೇಲೆ ಕ್ಲೀನಾಗಿ ಉಜ್ಜಿಬಿಡಬೇಕು.
ಎಲ್ಲಿ ಜಾಸ್ತಿ ಪಾಚಿ ಕಟ್ಟಿರುತ್ತೋ ಅಲ್ಲಿ ಸ್ವಲ್ಪ ಸೋಡಾ ಮತ್ತು ವಿನಿಗರ್ ಹಾಕ್ಕೊಂಡು ಬಿಟ್ಬಿಡಬೇಕು ಈ ಥರ. ಆಮೇಲೆ ಒಂದು ಸ್ಕ್ರಬ್ಬರ್ ಸಹಾಯದಿಂದ ಕ್ಲೀನಾಗಿ ಉಜ್ತಾ ಇದ್ದೀನಿ. ಮತ್ತು ನಿಮಗೆ ಸಿಂಕ್ ಹತ್ರ ಟೈಲ್ಸ್ ಮೇಲೆ ಕೂಡ ಗಲೀಜೆಲ್ಲ ಹಾರಿರುತ್ತೆ ಪಾತ್ರೆ ತೊಳೆಯುವಾಗ, ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೋದು. ಅಡುಗೆ ಸೋಡಾ ಮತ್ತು ವಿನಿಗರ್ನಿಂದ ಕ್ಲೀನಾಗಿ ಉಜ್ಜಿದ್ರೆ ನೀಟಾಗುತ್ತೆ. ಟ್ಯಾಪು ಕೂಡ ಕ್ಲೀನ್ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಉಜ್ಜಿ ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನಾಗಿದೆ ಅಂತ. ನೀಟಾಗಿ ಉಜ್ಜಿಬಿಡಬೇಕು. ಒಂದು 5 ನಿಮಿಷ ಈ ಥರ ಉಜ್ಜಿದ್ರೆ ನಿಮಗೆ ಪಾಚಿ ಕಟ್ಟಿರುವ ಕಲೆ ಆಗಲಿ ಮತ್ತು ವೈಟ್ ವೈಟ್ ಪ್ಯಾಚಸ್ ಇರುತ್ತೆ, ಪಾತ್ರೆ ತೊಳೆದಿರೋ ಸೋಪು ಕೂಡ ಕ್ಲೀನ್ ಆಗುತ್ತೆ. ನೋಡಿ, ಇವಾಗ ಉಜ್ಕೊಂಡು ಆಗಿದೆ. ಟೈಲ್ಸ್ ಕೂಡ ನಾನು ಉಜ್ಕೊಂಡಿದ್ದೀನಿ, ಟೈಲ್ಸ್ ಕೂಡ ಉಜ್ಕೋಬೋದು. ಇವಾಗ ತೊಳ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ಕಡೆ ಈ ಥರ ನೀರು ಹಾಕ್ಬಿಟ್ಟು ನಿಧಾನಕ್ಕೆ ತೊಳ್ಕೊಬೇಕು. ನಿಮಗೆ ಬೇಕು ಅಂದರೆ ಲಿಕ್ವಿಡ್ ಹಾಕ್ಕೊಂಡು ಕೂಡ ಉಜ್ಕೋಬೋದು. ನಾನು ಯಾವುದೇ ಲಿಕ್ವಿಡ್ ಹಾಕ್ಕೊಂಡಿಲ್ಲ. ಇವಾಗ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ನಿಮಗೆ ಗೊತ್ತಾಗ್ತಿದೆ ಎಷ್ಟು ಕ್ಲೀನಾಗಿದೆ. ಅಲ್ಲಿ ಟೈಲ್ಸ್ ಕೂಡ ನಾನು ತೋರಿಸ್ತಾ ಇದ್ದೀನಿ, ಕ್ಲೀನಾಗಿ ಪಳಪಳ ಅಂತ ಹೊಳಿತಾ ಇದೆ ಇವಾಗ. ಇದನ್ನು ತೊಳ್ಕೊಂಡು ಆದಮೇಲೆ ನಾನು ಸಿಂಕಿನೆಲ್ಲ ಫಸ್ಟು ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡಿದ್ದೀನಿ. ಇವಾಗ ನಿಮಗೆ ಇದರ ಸೈಡಲ್ಲೆಲ್ಲ ನಿಮಗೆ ಜಿರಳೆ ಬರುತ್ತೆ ಅಂದರೆ ಇದರ ಮೇಲೆ ನೀವು 1 ಟೇಬಲ್ ಸ್ಪೂನು ಸಕ್ಕರೆ ಹಾಕೋಬೇಕು. ಆಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನು ಅಡುಗೆ ಸೋಡಾ ಹಾಕಿ ಬಿಟ್ಬಿಡಬೇಕು ನೈಟಲ್ಲಿ. ನಿಮಗೆ ಒಂದು ಜಿರಳೆ ಕೂಡ ಬರಲ್ಲ. ಬೇಕಾದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.